ಚಿನ್ನು ಬವ್ವ ಬಾ ಊಟ ಮಾಡೋದ. ನನ್ಗೆ ಯಾವ ಊಟನೂ ಬೇಡ ಏನು ಬೇಡ ಅಮ್ಮ, ನಾನು ಹೋಯ್ತೀನಿ ಕಣಮ್ಮ. ಎಲ್ಗೋದಿ ಚಿನ್ನು? ನಾನು ಇರಕ್ಕಿಲ್ಲ ಇಲ್ಲಿ. ಏನು ಈ ಥರ ಜೀವನ ಏನು ನಾಯ್ಕ್ ಬೇಕು ಹೋಗಮ್ಮಮ್ಮ. ಈ ಶ್ರೀಮಂತಕ್ಕೆ ಬೆಂಕಿ ಹಾಕ ಶಿವನ ಎಷ್ಟ ವಾಸಿ ಆಗಿದೆ. ಏನಿದ್ದು ಏನು ಪ್ರಯತ್ನ, ಹೊಟ್ಟೆಗೆ ಊಟ ಇಲ್ದನೆ ಸಾಯಕ್ಕದ. ನನಗೆ ಬೇಡ, ನನಗೆ ನಾನು ಹೋಯ್ತೀನಿ. ಅದೇ ಕವ ಚಿನ್ನು, ಯಾಕೆ ಹಿಂಗೆ ಅಡಿಗೆ ಸುಮ್ಮನಿರು. ಡ್ಯಾಡಿ ಯಾರಿಗೋಸ್ಕರ ಹಂಗ ಆಡ್ತಿದ್ದವ? ನಮಗೋಸ್ಕರ ತಾನೇ. ನಾನು ಇರ್ತೀನಿ, ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ತಾನೇ ಡ್ಯಾಡಿ ಹಂಗ ಆಡೋದು. ಯಾಕೆ ಅರ್ಥ ಮಾಡ್ಕೋತಿಲ್ಲ? ನೋಡು ಎಷ್ಟೊಂದು ಸ್ಲಿಮ್ ಆಗಿ ಎಷ್ಟು ಚೆನ್ನಾಗಿ ಕಾಣ್ತಿದಿ ಅಂತ. ಮೊದ್ಲೊಳೆ ಗಡ್ರದಿಮ್ಮೆ ಕಾಣ್ತಿದೆ, ಈಗ ಸರಿ ಆಯ್ತು ಕ, ಸುಂಕಿಲ್ಲ ಚಿನ್ನು. ಆಯ್ತು, ಏನಾಯ್ತು ಹೋಗಮ್ಮಮ್ಮ, ಸುಮ್ಮನೆ ಜಾಸ್ತಿ ಕೋಪ ಬರ್ಸ್ಬೇಡ ನಂಗೆ ನೀನು. ನಾನು ಇಲ್ಲಿ ಒಂದು ಗಳಿಗೂ ಇರಕ್ಕಿಲ್ಲ, ನಾನು ಹೋಯ್ತೀನಿ ಅಂದ್ರೆ ಹೋಯ್ತೀನಿ ನಾನು. ಇದೇನು ಮನೆ ಕೂಲ್ವ, ಸಂಸಾರದ ಕೂಲ್ವ, ಒಂದು ಒಲೆ ಇಲ್ಲ, ಒಂದು ಗ್ಯಾಸ್ ಇಲ್ಲ, ಏನಿಲ್ಲ. ಎಷ್ಟೊತ್ನಲ್ಲೂ ದನ ತಿನ್ನಂಗೆ ಸೊಪ್ಪು ತಿನ್ಕೊಂಡು ಕರ ಕಳಿಬೇಕು. ನನ್ಗೆ ಬೇಡ ಕಣಮ್ಮ, ನನಗೆ ನಾನು ಇರಕ್ಕಿಲ್ಲ ನಾನು. ಸೊಪ್ಪು ಹಸಿ ಸೊಪ್ಪು ಬೇರೆ ತಂದಾಗ್ತದೆ ಈಗ. ನಾವೇನು ದನಗಳ ಸೊಪ್ಪು ತಂದು ತಂದು ತಿನ್ಸಕ್ಕೆ? ಅವು ಒಂಚೂರು ಉಪ್ಪು ಹಾಕಕ್ಕಿಲ್ಲ, ಏನೂ ಇಲ್ಲ. ಸಾಪ್ ಸಬೆ ತಿಂದು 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 ಸಾಕದಂಗೆ ಆಗದೆ. ಹಸಿ ಸೊಪ್ಪ ದನ ಮೇಯಂಗ್ ಮೇಯ್ಬೇಕು ಹೋಗು, ಯಾರಿಗಾದದು? ಇದೇನು ಚಿನ್ನು ಹಿಂಗಾಡಿಗೆ ನೀನು? ಡ್ಯಾಡಿ ಯಾರಿಗೋಸ್ಕರ ಹಂಗ ಆಡ್ತಿದ್ದದು? ನಿನ್ನ ಮದುವೆ ಮಾಡ್ಕೊಡಕ್ತಾನೆ ಸಿಂಗಾಪುರ್ಗೆ. ಯಾವ ಸಿಂಗಾಪುರನೂ ಬೇಡ, ಏನು ಬೇಡ ನನಗೆ. ಹ್ಮ್ ಅಮ್ಮ ನಾನು ಹೋಯ್ತೀನಿ ಬಾ ಹೋಗದ. ಇವನು ಯಾಕೋ ಸರಿ ಇಲ್ಲ ಕಣಮ್ಮ, ಒಳ್ಳೆ ಸಹಿ ಕಡಂಗ ಆಡ್ತಾನೆ. ಯಾವ ದೇಶದಲ್ಲಾರೆ ಈ ಸೊಪ್ಪು ಸರಿ ತಿನ್ಕೊಂಡು ಜೀವನ ಮಾಡಾರಮ್ಮ. ಬೇಡ ಕಣಮ್ಮ, ನಿಂದ ಅಮ್ಮ ಹಿಂಗೆ ಕಾಲು ಕಟ್ಕತೀನಿ. ಅಚ್ಚುಕಟ್ಟಾಗಿ ಉಂಡಿ ಎಷ್ಟು ದಿವಸ ಆಗಿರೋದು ಅಮ್ಮ ಇದೇನು? ಆಮೇಲೆ ಕದ ಬೇರೆ ಆ ಕಡೆ ಚಿಲ್ಕ ಹಾಕ ಹೋಯ್ತದಲ್ಲ ಯಾಕೆ? ನಮಗೆ ಸ್ವತಂತ್ರ ಇರ್ಬೇಕು ತಾನೆ, ನಮ್ಗದು ಸ್ವತಂತ್ರ. ಒಂತಕ್ಕೆ ಹೋಗಂಗಿಲ್ಲ, ಒಂತಕ್ಕೆ ಬರಂಗಿಲ್ಲ. ತಂದಿನ ಕೂಡಾಕ್ಬಿಟ್ಟು ಎಲ್ಗ್ ಹೋಗೋದಮ್ಮ? ಅಂತೂ ನನ್ಗಂತೂ ಈ ಮನೇಲಿ ಇದ್ದಿದ್ದಿ ಒಂಥರ ಬೇಜಾರಾದಂಗೆ ಆಗ್ಬಿಟ್ಟದೆ. ಒಂತಕ್ಕೆ ಹೋಗಂಗಿಲ್ಲ ಬರಂಗಿಲ್ಲ. ಶಿವರಾಜ್ನೇ ಎಷ್ಟೋ ವಾಸಿ ಆಗಿದೆ. ಅಲ್ಲಿಗೆ ಇಲ್ಲಿಗೆ ಅಂತ ಎಲ್ಲೆಲ್ಲಾರು ಕರ್ಕೊಂಡಾರು ಸುತ್ತಸನು. ಇವನು ಯಾವ್ದಕ್ಕೂ ಪ್ರಯತ್ನಕ್ಕಿಲ್ಲ. ಇವ್ನ ಡ್ಯಾಡಿ ಬೈಲ್ ಮುಣ್ಣಾಕ ನಾನು ಹೋಯ್ತೀನಿ, ನಾನು ನಾನು ಬಿಟ್ಬಿಡು, ನಾನು ಹೇಳು ನೀನು ಬತ್ತಯ್ಯ ಬೇಕಾದ್ರೆ ನೀನು ಏನಾರು ಮಾಡ್ಕೊ, ನಾನು ಹೋಯ್ತೀನಿ ಕಣಮ್ಮ. ನಾನು ನನ್ನ ಮೊಬೈಲ್ ಫೋನ್ ಯಾಕೆ ಕಿತ್ಕೋಬೇಕು? ಮೊದ್ಲು ಇಸ್ಕೊಡು. ನೀನು ಏನಾರು ಮಾಡ್ಕೊಂಡು ಸಾಯಿ, ನಾನಂತೂ ಇರಕ್ಕಿಲ್ಲ ಕಣಮ್ಮ. ನೀನು ಸುದ್ದಿ ಕಟ್ಕೊಂಡು ಕಟ್ಕೊಂಡು ಹಸತ್ ನೋಡ್ರಿ ಜೈಲ್ಗೆ ಹೋದ, ಈ ಸತ್ ನೋಡ್ರಿ ಇಲ್ಲಿ ಜೈಲ್ಗಿಂತ ಹೆಚ್ಚಾಗದೆ. ಅಲ್ಲಾರೇ ಪುಳಿಯೋಗರೆ ಚಿತ್ರಾನ್ನ ಬಾತನ್ನ ಅಂತನಾರು ಕೊಡ್ತಿದ್ರು. ಇಲ್ಲಿ ಏನಿಲ್ಲ, ಬರೀ ಸೊಪ್ಪು ತಿನ್ಬೇಕು, ದನ ತಿನ್ನಂಗೆ. ನನ್ಗೆ ಇರಕ್ಕಾಯ್ತಾರ ನನಗೆ. ನಾನು ಹೋಯ್ತೀನಿ, ನಾನು ನಾನು ಹೋಗಕ್ಕೆ ಕಳ್ಸ್ಕೊಡಕ್ಕೆ ಹೇಳು. ಅಲ್ಲ ಕಣ್ಚಿನ್, ಯಾಕೆ ಚಿನ್ನಿಂಗ್ ಆಟ ಮಾಡಿಯ ನೀನು? ಸರಿ ಕಂದ್ ಬಿಡ್ಚಿನ ನೀನುವೆ. ಅಲ್ಲ ಯಾಕೆ ಹೇಳೋದು ನಮ್ಮ ಅಮ್ಮನದ ಒಂಚೂರಾರು ಅರ್ಥ ಮಾಡ್ಕೊಳಕ್ಕಿವಲ್ಲ ನೀನು?
ನೀನು ಸರಿಯಾದವಳು ನೀನು ಕಥ ಹಾಕು ನೀನು. ಹ್ಞೂ ಬಾಯಲ್ಲಿ ಟಕ ಹೋಗವ, ನಮ್ಗೆ ಆಯ್ಕಿರಕನ. ನಿನ್ಗೆ ಆದ್ರ ಆಗ್ಲಿ ಹೋದ್ರು ಹೋಗ್ಲಿ, ನಾನು ಇರಕ್ಕಿಲ್ಲ ಕಣಮ್ಮ. ನಾನು ನಾನು ಹೋಯ್ತೀನಿ. ನಾನು ನನ್ಗೆ ಇರಕ್ಕೆ ಬೇಜಾರಾಗ್ಬಿಟ್ಟದ ನನಗೆ ಇಲ್ಲಿ. ಏನತ್ತಗೆ ತೂ, ಈ ಥರ ಜೀವನ ಯಾ ನಾಯಿಗಳಿಗೂ ಬೇಡ, ಹಂಗಾಗದ್ ನನ್ನ ಪರಿಸ್ಥಿತಿ. ನೀನು ಏನಾರು ಅನ್ಕೋ, ನಾನು ಇಲ್ಲಿ ಇರಕ್ಕಿಲ್ಲ, ನಾನು ಒಂದು ಗಳಿಗೂ ಇರಕ್ಕಿಲ್ಲ ನಾನು. ಮೊದಲು ನಾನು ಕಳಿಸು, ನನಗಂತೂ ಹುಚ್ಚು ಬಂದಂಗೆ ಆಗದ್ ನನಗೆ ಇಲ್ಲಿ. ಯಾವ ಮನ್ಸರು ಇದ್ದಾರ ಇಲ್ಲಿ ಹೋಗು. ಅಲ್ಲ, ಅಚ್ಚುಕಟ್ಟಾಗ ಒಂಚೂರು ಅನ್ನ ಇಲ್ಲ, ಒಂಚೂರು ಗಂಜಿನೂ ಇಲ್ಲ, ಏನೂ ಇಲ್ಲ. ಒಂಚೂರು ಗಂಜಿನಾರು ಕೊಟ್ಟರೆ ಕುಡ್ಕೊಳ್ಳೋನು. ಏನಾದ್ರು ತಿಂತೀನಿ ಅಂದ್ಬಿಟ್ಟು ಮೂರು ಹೊತ್ತುವೆ ಹಣ್ಣು, ತರಕಾರಿ, ಡ್ರೈ ಫ್ರೂಟ್ಸು, ಸೊಪ್ಪು. ಯಾರು ತಿಂದಾರಮ್ಮ? ಯಾರು ತಿಂದಾರ ಹೇಳು? ಊಟದ ಜೊತೆಗೆ ಒಂದೊಂಚೂರು ತಿನ್ನಿ ಅಂತ ತಿನ್ಬೋದು, ಊಟ ಕೊಡಕ್ಕಿಲ್ಲ, ಬರೀ ಅವನೇ ಅಂತೆ. ನನಗಂತೂ ನಿಜಕ್ಕೂ ತಲೆ ಕೆಟ್ಟದಂಗೆ ಆಗ್ಬಿಟ್ಟದ ನನಗೆ. ನಾನು ಒಂದು ಗಳಿಗೂ ಇರಕ್ಕಿಲ್ಲ. ಅದೇನಾರೇ ಅಲ್ಲಿ ನೀನು ಇದ್ರೆ ಇರ್ಬೇಕಂದ್ರೆ ನೀನು ನೀನು ಇಷ್ಟಪಟ್ಟಿದ್ದು. ಆ, ನಾನಂತೂ ಹೋಯ್ತೀನಿ. ನೀನು ತಗ್ಲಾಕೊಳ್ಳೋದಲ್ಲ, ನನ್ನ ತಗ್ಲಾಕ್ತೀಯ ನೀನು ಕತೆ. ಅಲ್ಲ ಕಂಚಿನ್ನು, ಯಾಕವ ಹಿಂಗ ಆಡ್ತಾ ಕೂತಿದ್ದಿ? ಡ್ಯಾಡಿ ನಮ್ಮ ಒಳ್ಳೇದ್ಕಲ್ವ ಹೇಳೋದು, ಚೆನ್ನಾಗಿರ್ಲಿ, ಆರೋಗ್ಯ ಕಾಪಾಡ್ಕೊಳ್ಳಿ ಅಂದ್ಬಿಡ್ತಾನೆ ಅಷ್ಟೇ ನಾನು ತಂದಾಕ್ತಾ ಇರೋದು. ಯಾಕೆ ಹಿಂಗ ಅಡಿಗೆ ನೀನು ಅರ್ಥನೇ ಮಾಡ್ಕೊಳಕ್ವಲ್ಲ? ಬರೀ ಚಂಗ್ ಚಂಗುಲ್ ನಂಗೆ ನೀನು ಬಾಡು ಬಳೆ ತಿನ್ನೋದನ್ನೇ ಭಾವಿಸ್ಕೊತೀಯಲ್ಲವ. ಡ್ಯಾಡಿ ಹೆಂಗೆ ಹೇಳ್ತ ನಂಗೆ ಕೇಳ್ಬೇಕು ತಾನೆ, ನೀನು ಸಿಂಗಾಪುರಕ್ಕೆ ಮದುವೆ ಮಾಡಬೇಕು ಅಂತ. ಹಗಲು ರಾತ್ರಿ ಎಷ್ಟು ಕಷ್ಟ ಪಡ್ತದೆ ಗೊತ್ತಾ ಡ್ಯಾಡಿ? ನೀನು ಯಾಕೆ ಅರ್ಥನೇ ಮಾಡ್ಕೊತ ಇಲ್ಲ? ನಾನು ಯಾವ ಅರ್ಥನೂ ಮಾಡ್ಕೊಳಕಿಲ್ಲ, ಏನು ಮಾಡ್ಕೊಳಕಿಲ್ಲ. ನಿನ್ ಕಾಲ್ ಕಟ್ಕೊತೀನಿ ನಾನು ಮೊದಲು. ನೀನು ನನ್ ಕಳಿಸ್ಬಿಡು ನನ್ನ, ನೀನ್ ಬೇಕಾದ್ರೆ ಉಳ್ಕೊ ನೀನು. ಸರಿ ಆಯ್ತು, ಸುಮ್ನಿರು. ಡ್ಯಾಡಿ ಮನೆಗೆ ಬರ್ಲಿ, ಎಲ್ಲೋ ಹೋಗದೆ ಬರ್ಲಿ, ಸುಮ್ನಿರು. ಆಯ್ತು, ಅದೇ ನಾನು ಮಾತಾಡ್ತೀನಿ. ಹ್ಮ್, ಇನ್ಮೇಲೆ ಊಟ ಕೊಡಿ ಅಂತ ಕೇಳ್ಕೊತೀನಿ, ಸುಮ್ಕಿರು. ಊಟ ಕೊಟ್ರು ನನಗೆ ಹೆಂಗೋ ನಾನು ಇರಕ್ಕಿಲ್ಲ. ನಾನು ಫೋನ್ ಇಲ್ಲ ನನ್ಗೆ ಇರಕ್ಕಿಲ್ಲ. ಫೋನೇ ಕಿತ್ಕೋಬೇಕು, ಫೋನ್ ಯಾಕಮ್ಮ ಕಿತ್ಕೋಬೇಕು? ಹಿಂಗ್ ಆಡಾರ ಒಳ್ಳೆ ಜೈಲಲ್ಲಿ ಕುಡಾಕ್ತಾರಲ್ಲ, ಹಂಗ್ ಕುಡಾಕ್ತಾ ಕೂತದಲ್ಲ. ನನ್ಗೆ ಇಷ್ಟ ಆಯ್ತು. ನನಗೆ ಯಾವ ನನಗೆ ಏನು ದುಡ್ಡು ಚಿನ್ನ ಅದನ್ನೆಲ್ಲ ತಿನ್ನಕ್ಕಾಗದ? ಹ್ಞೂ ಬೇಡ ನನಗೆ. ನೀನು ಹೋಟ್ಲೇ ಅದೇ ಅಲ್ಲಿ ಮನೆಯಲ್ಲಿ ಹೋಟ್ಲೇ ಅದೇ, ಏನು ಬೇಕಾದ್ರೆ ತಿನ್ಬೋದು ಒಂದಿದ್ಕೆ. ನಾನು ಒಪ್ಕೊಂಡಿದ್ದಿಲ್ಲ ಬರೋಕ್ಕೆ, ಇಲ್ಲಾಂದ್ರೆ ನಾನು ಯಾವುದೇ ಕಾರಣಕ್ಕೂ ಬರ್ತಿದ್ದಿಲ್ಲ. ನೀನೇ ನಾನು ಅದ್ಗೆಡಿಸ್ದಂಗೆ ಮಾಡ್ಬಿಟ್ಟಕಂದ್ಬಿಡು. ನಾನು ಮೊದಲು ಬಂದಾಗ ಹೋಟ್ಲೇ ಇತ್ತು ಕಣವ ಇಲ್ಲಿ, ಏನು ಬೇಕಾದ್ರೂ ತಿನ್ಬೋದಾಗಿತ್ತು, ಹಂಗಿತ್ತು. ಈಗ ಯಾಕೋ ಕಣ ಹಿಂಗೆ? ಡ್ಯಾಡಿ ನಮ್ಮ ಆರೋಗ್ಯ ಚೆನ್ನಾಗಿರ್ಲಿ ಅಂತಂಗ ಇಲ್ಲ, ಎಲ್ಲ ನಿದ್ ಮಾಡ್ಬಿಟ್ಟಿರ್ಬೇಕು. ಅಲ್ಲ, ಡ್ಯಾಡಿ ಯಾಕೆ ತಿನ್ಬೇಕು ಮತ್ತೆ? ಪಿಜ್ಜಾ, ಬರ್ಗರು, ಚಿಕನು ಗಿಕನು ಅಂತ ತಿನ್ಬೋದು, ತಾವು ಮಾತ್ರ ನಾವು ಮಾತ್ರ ತಿನ್ನಂಗಿಲ್ವಾ? ಹಂಗಾರ ಅವ್ರ ಆರೋಗ್ಯ ಹಾಳಾಗ್ಲ? ನೀನು ಹಂಗನ್ನು ತಿನ್ಬೇಡಿ ನೀವೇ ಅಂತ ಹಂಗ ಅನ್ನಕ್ಕದದವ ಚಿನ್ನು, ನಾವ್ ಹಂಗ ಅನ್ನಕ್ಕದದ? ಡ್ಯಾಡಿಗೆ ಇಂತಿರಿಕ ಮಾತಾಡಕ್ಕದದವ ನೋಡು. ಡ್ಯಾಡಿ ಭಾಳ ಒಳ್ಳೆಯವ್ರು ಕಣವ, ನಮ್ಮನ್ನ ಜೈಲಿಂದೆಲ್ಲ ಬಿಡ್ಸಿದ್ರು. ಇವತ್ತು ಏನೋ ನೆಮ್ಮದಿಯಾಗಿವಿ ಅಂದ್ರೆ ಡ್ಯಾಡಿನೇ ಕಾರಣ. ನಾವ್ ಅದನ್ನ ಮರಿಬೇಡ್ದು ಕಣ್ಚಿನ್ನು. ದಡ್ ದಡ್ಗ ಆಡ್ಬೇಡ ನೀನು. ನೋಡು, ಡ್ಯಾಡಿ ಏನ್ ಮಾಡಿದ್ರು ನಮ್ಮ ಒಳ್ಳೇದಕ್ಕೆ ಮಾಡ್ತದೆ, ಅರ್ಥ ಮಾಡ್ಕೊ ನೀನು. ಅವು ಅರ್ಥನೂ ಇಲ್ಲ ಏನೂ ಇಲ್ಲ ಕಣಮ್ಮ. ನೋಡಮ್ಮ, ಡ್ಯಾಡಿ ಬತ್ತೆ ಹೇಳ್ಬಿಡು, ನಾನಂತೂ ಇರಕ್ಕೆ. ನಾನು ಈಗ ಬೀಗ ತೆಗ್ದಿರಿ ಈಗಲೇ ಹೊಂಟೋಗೋನು ನಾನು ಗುಟ್ನಲ್ಲಿ. ಈ ಬೀಗ ತೆಗಿಯೋರು ಇಲ್ವಲ್ಲ, ಬಂದ ತಕ್ಷಣ ಒಳಗೆ ಬಂದು ಬೀಗ ಹಾಕೊಂಡು ಆಚ್ಕೋಬೇಕಾದ್ರೆ ಬೀಗ ಹಾಕೊಳ್ಳೋದು ಇದನ್ನ ಮನೆ ಕುಲ ಅನ್ಸದ?
ಓ, ಅಕ್ಕಪಕ್ಕದಲ್ಲಿ ಏನು ಅದೇ ಅಂತಾರು ನೋಡಿಲ್ಲ. ಅದಲ್ದನೆ ಪಕ್ಕದ ಮನೆಯಲ್ಲಿ ಬೆಂಗ್ ಪಕ್ಕದಲ್ಲಿ ಬಂಗ್ಲೆ ಅದಲ್ಲ, ಆ ಬಂಗ್ಲೆಯಿಂದ ರಾತ್ರಿ ಅದೇನೋ ಕಣ ಕೂಗ್ದಂಗೆ ಸೌಂಡ್ ಬರ್ತಿತ್ತು ಕಣಮ್ಮ. ಅದು ಬೇರೆ ಎದ್ರಕಾಗ್ಬಿಡ್ತು ನನಗೆ. ಅದ್ರೊಳಗೆ ಏನಿದ್ದದೋ ಏನೋ. ಅಯ್ಯೋ ಅದ ಅವ ಮೊದಲು ಅದೇ ಬಂಗ್ಲೆಂತೆ ಡ್ಯಾಡಿ ಇದ್ದಿದ್ದು. ಇದು ಹೊಸ್ತ ಕಟ್ಕೊಂಡ್ಮೇಲೆ ಅದನ್ನ ಸ್ಟೋರ್ ರೂಮ್ ತರ ಮಾಡ್ಕೊಂಡಿದ್ದದಂತೆ ಕಣವ ಡ್ಯಾ ಬಂಗ್ಲೆಯ. ಯಾರು ಒಂದು ರೂಮ ಸ್ಟೋರ್ ರೂಮ್ ಮಾಡ್ಕೊತಾರೆ, ಬಂಗ್ಲೆನೇ ಸ್ಟೋರ್ ರೂಮ್ ಮಾಡ್ಕೊಂಡಾರ. ಕೂತ್ಕೊ ನೀನು, ಒಳ್ಳೆ ದಡ್ಡ ದಡ್ಗಾಡ್ಬಿಡ ನೀನು. ನೀನ್ ದಡ್ಡ ದಡ್ಗಾಡೋದು ನಾನು ದಡ್ಡಿ ಮಾಡ್ಬಿಡ ನೀನು. ಸುಮ್ ಕೂತ್ಕೊಂಬ ನೀನು. ಒಳ್ಳೆ ಏನೇನೋ ಹೇಳಿ ನನ್ಗೆ ಹುಚ್ಚಿಡ್ಸ್ಬಿಡ ನೀನು. ಒಳ್ಳೆ ಸರಿಯಾದವಳು ಕತ್ಬಿಡು ನೀನುವೆ. ಆಯ್ತು ಹೋಗವ, ಏನಾರು ಮಾಡ್ಕೊ ಸುಮ್ಮನೆ. ನಮ್ಗೇನು ನಿಮ್ಮೊಳಗೆ ನಾವ್ ಹೇಳಕ್ ಬಂದ್ರೆ ಒಳ್ಳೆ ಹೆಂಗತ್ತೆ ನೋಡು. ಡ್ಯಾಡಿಯ ಎದುರಾಕಳಕ್ ಹೋಗ್ಬೇಡ ನೀನು, ಸರಿಯಾ? ಈ ಬಂಗ್ಲೆ ನಮ್ಮ ಹೆಸ್ರಿಗೆ ಬರೀತದೆ. ಆಮೇಲಿಂದ ಇರೋ ಬರೋ ನೂರು ಕೋಟಿ ಆ ದುಡ್ಡೆಲ್ಲ ನಮಗೆ ತಾನೇ ಸೇರ್ಬೇಕಾಗಿರೋದು. ಏನೋ ಒಂದು ಒಳ್ಳೇದಕ್ಕೆ ಮಾಡ್ತದೆ ಡ್ಯಾಡಿ, ಅವ್ರಿಗೆ ಅವಕಾಶ ಮಾಡ್ಕೊಡ್ಬೇಕು ಕಂಚಿನು. ಯಾಕೆ ಅಡಿಯ ನೀನು ತಿನ್ನ ಉಣ್ಣದೇ ಇದ್ದದ? ತಿನ್ನದ ಇನ್ನೂ ಉಣ್ಬೋ, ಮುಂದಿನ ವರ್ಷಕ್ಕೂ ತಿನ್ಬೋದು, ಆಚೆ ವರ್ಷಕ್ಕೂ ತಿನ್ಬೋದು. ಏನು ಆ ಥರ ಆಗಿದ್ದದ? ಎಲ್ಲ ಸಿಂಗಾಪುರಕ್ಕೆ ಮದುವೆ ಮಾಡಬೇಕು ಅಂದ್ಬಿಟ್ಟು ನಿನ್ನ ಇಷ್ಟು ಚೆನ್ನಾಗಿ ಚೆನ್ನಾಗಿ ನನ್ನ ಮಗಳು ಅಂತ ಅಷ್ಟು ಎಷ್ಟು ಪಾಡತ್ತದ ಅದು ಹೇಳು. ಅರ್ಥ ಮಾಡ್ಕೋಬೇಕು ಮಕ್ ಮಕ್ಳದವ್ರು ನೀವು. ಯಾವ ಅರ್ಥನೂ ಮಾಡ್ಕೊಳಕಿಲ್ಲ, ಏನು ಮಾಡ್ಕೊಳಕಿಲ್ಲ. ನಿನ್ ಕಾಲು ಕಟ್ಕೊಬಿಡ್ತೀನಿ ನಾನು, ಬಿಟ್ಬಿಡಿ ನನ್ನ, ನಾನು ಹೋಯ್ತೀನಿ. ನೀನು ಹೆಂಗಾರ ಮಾಡ್ಕೊ. ನಿಂದ ಅಮ್ಮ ನಿನ್ ಕಾಲು ಕಟ್ಕೊತೀನಿ ಕಣಮ್ಮ, ನಿನ್ ಕೈನಾರು ಮುಗಿತೀನಿ ಅಮ್ಮ, ನನ್ ಬಿಟ್ಬಿಡಮ್ಮ ನನ್ನ, ನಾನು ಒಯ್ಯಬೇಕು. ನಿಂದ ಅಮ್ಮ ನನ್ಗೆ ಇರಕ್ಕೆ ಆಯ್ತಾ ಇಲ್ಲ ನನಗೆ, ನಾನು ಸಿಗುಂತಾಗ ಹೊಂಟೋಯ್ತೀನಿ. ನೀವು ಅವನು ನಿನ್ನ ಇನ್ನೊಂದ್ಸತಿ ಸೇರ್ಸ್ಕೊಂಡ ನಿನ್ನ ಮನೆ ಒಳಿಕೆ. ನೀನು ಈ ಪಡಿ ಜಗಳಾಡ್ಕೊ ಬಂದಿದೀಯ ನೀನು. ಸೇರ್ಸ್ಕೊಳಕ್ಕೆ ಸಿಮ್ ತೀರದ್ ಕಲಿ ನೀನು ತಿಗ ಮುಚ್ಕೊಂಡು ನೀನು ಜಾಸ್ತಿ ಕ್ವಾಪ್ ಕ್ವಾಪ್ಗೆ ಬದಸ್ಬಿಡ ನೀನು ನನಗೆ. ಓ ಓದಳತ್ತೆ ಓದಳು, ಎಲ್ಗೋದಳ ಕಣೆ. ಅಲ್ಲ ಡ್ಯಾಡಿ ಯಾರಿಗೋಸ್ಕರ ಮಾಡೋದು ಅರ್ಥ ಮಾಡ್ಕೋಬೇಕಲ್ವಾ? ಇರೋದಿರ್ ನೀನಿರು, ನಾನಂತೂ ಕ್ಷಣ ಇರಕ್ಕಿಲ್ಲ. ಡ್ಯಾಡಿ ಬಂದ ತಕ್ಷಣ ಮೊದಲು ಕಳಿಸ್ಕೊಡು ನನ್ನ. ಸರಿ ಬಿಡವ ಪುಣ್ಯತ್ಕಿತ್ತಿ, ಸರಿ ಬಿಡು, ಆಯ್ತು ಹೋಗಿವಂತೆ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.